ಪ್ರೀತಿಯ ವೀಕ್ಷಕರೆಲ್ಲರಿಗೂ ಆದರವಾದ ಸ್ವಾಗತ. ಇದು ಸೀತಾದಂಡೆ, ಇಂಗ್ಲೀಷ್ನಲ್ಲಿ ಇದಕ್ಕೆ ಆರ್ಕಿಡ್ ಫ್ಲವರ್ ಅಥವಾ ಫಾಕ್ಸ್ಟೈಲ್ ಅಂತ ಕರೀತಾರೆ. ಇದು ನಿಜವಾದ ವಿಡಿಯೋ ಆಗಿರುತ್ತೆ, ನಾನೇ ಇದನ್ನು ವಿಡಿಯೋ ಮಾಡಿಕೊಂಡಿರುತ್ತೇನೆ. ಸೀತಾದಂಡೆ ಹೂವು ಇದು ವಿಶೇಷವಾದ ಹೂವು, ಅದ್ಭುತ ರಚನೆಯಾಗಿರುತ್ತೆ, ಕೆಳಮುಖವನ್ನು ಹೊಂದಿರುತ್ತೆ. ಇದು ಸೀತಾದೇವಿ ಇದನ್ನು ಅಲಂಕರಿಸಿಕೊಂಡಿದ್ದಕ್ಕೆ ಸೀತಾದಂಡೆ ಅಂತ ಹೆಸರು ಬಂತು. ಪೌರಾಣಿಕವಾಗಿ ಸೀತಾದೇವಿ ಇದನ್ನು ಉಪಯೋಗಿಸಿದ್ದಕ್ಕೆ ಪೌರಾಣಿಕ ಹಿನ್ನೆಲೆಯಿಂದ ಇದನ್ನು ಕರೀತಾರೆ. ಆಯುರ್ವೇದದ ಇದು ಇದರಿಂದ ಉಪಯೋಗ ಉಂಟು. ಇದರ ದಳಗಳನ್ನು ಕಷಾಯ ಮಾಡ್ಕೊಂಡು ಕುಡಿತಾರೆ. ಅಲಂಕಾರಿಕವಾಗಿ ಇದನ್ನು ಬೆಳೀತಾರೆ ಮನೆ ಅಂಗಳದಲ್ಲಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಕಡಿಮೆ ಮಣ್ಣಿನಲ್ಲಿ, ನೀರಿನ ಅಂಶ ಕಡಿಮೆ ಇದ್ದಲ್ಲಿ ಕೂಡ ಈ ಹೂವು ಬೆಳೆಯುತ್ತೆ. ಅದಕ್ಕೋಸ್ಕರ ಈ ಹೂವನ್ನು ಬೆಳೀತಾರೆ. ಇದಾಗಿತ್ತು ಫಾಕ್ಸ್ಟೈಲ್ ಫ್ಲವರ್ ಅಥವಾ ಆರ್ಚಿಡ್ ಫ್ಲವರ್ ಅಥವಾ ಸೀತಾದಂಡೆ ಅಂತ ಕರೆಯುವ ಹೂವಿನ ವಿವರಣೆಯಾಗಿತ್ತು. ಇದರ ವಿಶೇಷತೆಗಳನ್ನು ನೀವು ನೋಡಿದ್ರಿ. ಕೊನೆಯದಾಗಿ ಒಂದು ವಿಡಿಯೋವನ್ನು ನಿಮಗೆ ಇದರಲ್ಲೇ ಕೊಡ್ತೀನಿ. ಫಸ್ಟ್ ವಿಡಿಯೋ ಹಾಕಿದ್ನಲ್ಲ, ಅದೇ ವಿಡಿಯೋನ ನಿಮಗೆ ಹಾಕ್ತೀನಿ. ಅದು ರಿಯಲ್ ಇಮೇಜ್, ಇದು ಪಿಕ್ಚರ್ಸ್. ಇವು ಈ ಥರದ್ದೆಲ್ಲ ಇದರೊಳಗೆ ವಿಧ ವಿಧ ಬರುತ್ತೆ ಅಂತ ಪಿಕ್ಚರ್ಸ್ನ ಕಲೆಕ್ಟ್ ಮಾಡಿಕೊಟ್ಟಿದ್ದೀನಿ. ರಿಯಲ್ ಆಗಿ ಲೈಟ್ ವೈಟ್ ಇರುತ್ತೆ ಮತ್ತು ಲೈಟ್ ಪಿಂಕ್ ಇರುತ್ತೆ ಹೂವು. ಇವು ಪಿಕ್ಚರ್ ಆಗಿರೋದ್ರಿಂದ ಈ ಥರ ನಿಮಗೆ ಕಲರಲ್ಲಿ ಕಾಣ್ತಿದ್ದಾವೆ. ಕೊನೆಗೊಂದು ರಿಯಲ್ ವಿಡಿಯೋ ಕೊಡ್ತೀನಿ, ಅದರದ್ದು ನೋಡಿ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ಈ ಥರ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. Thanks for watching. Bye. ಇದು ರಿಯಲ್ ಇಮೇಜ್ ನೋಡಿ. ಹ್ಞೂ ಹ್ಞೂ.